ನಮಸ್ಕಾರ ಸರ್.
ನಮಸ್ಕಾರ.
ಇಷ್ಟು ಒಳ್ಳೆಯದಾಗಿ ನವಣೆಯನ್ನ ನಿಮ್ಮ ಹೊಲದಲ್ಲಿ ಬೆಳೆಸಿದ್ರ, ಸೊ ಇದನ್ನ ಇದ್ರ ಬಗ್ಗೆ ಸ್ವಲ್ಪ ನಮಗೆ ಮಾಹಿತಿ ಕೊಡಿ ಸರ್. ಅಂದ್ರೆ ಬೀಜ ಎಲ್ಲಿಂದ ಬಂತು, ನೀವು ಯಾರು, ನಿಮ್ದು ಹೊಲ ಎಷ್ಟು, ಏನೇನು ಬೆಳೆದಿದ್ರ ಇಲ್ಲಿ ಅಂತ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿ ಸರ್.
ಹ್ಞೂ ಸರ್, ನಾ ಶಿವಾನಂದ ಚಂದ್ರಶೇಖರ್ ಬೆಳ್ಳಿ ಅಂತ ಹೇಳ್ರಿ. ಇಲ್ಲಿ ಎರಡು ಸಾವಿರ ಎರಡು ನೂರ ಮೂರು ಸರ್ವೆ ನಂಬರ್ದಾಗ ಹದಿನೈದು ಎಕರೆ ಜಮೀನು ಅದ ನಮ್ಮದು. ಇಲ್ಲಿ ನಮ್ಮಲ್ಲಿ ಒಂದು ಸಂಘ ನಡೆಸ್ತಾರೆ ರೀ. ಆ ಸಂಘಿನವರು I M ಆರ್ದವರು ಇವು ಬೀಜಗಳು ನಮಗೆ ಕೊಟ್ಟರು.
ಯಾವ ಸಂಘ ಸರ್ ನಿಮ್ದು?
ಸಿರಿಧಾನ್ಯ ಸಂಸ್ಥೆ ಅಂತ ಹೇಳ್ರಿ.
ಹಾಂ ರೀ.
ಆಲಂದ ಭೂತಾಯಿ ಮಿಲ್ಸ್ ಸಿರಿಧಾನ್ಯ ಸಂಸ್ಥೆ ಅಂತ ಸಂಘ ಅದ ರೀ.
ಓಕೆ, ರೈತೋತ್ಪಾದಕ ಸಂಘ.
ಹಾಂ, ರೈತ ಉತ್ಪಾದಕರ ಸಂಘ.
ಓಕೆ.
ಅಲ್ಲಿಂದ ಬೀಜ ತಂದು ಬಿತ್ತೀವಿ ರೀ. ಮತ್ತು ಅವರೇ ಹೊಳ್ಳಿ ಖರೀದಿ ಭೀ ಮಾಡ್ತಂದಾರೆ ರೀ. ಇಲ್ಲಿ ನಾವೊಂದು ನವಣೆ ಮತ್ತು ಶಾವಿ ಬರಗ ಬಿತ್ತೀನಿ ರೀ. ಅಲ್ಲಿದೆ ಬೀಜ ಕೊಟ್ಟರು ರೀ. ಅಲ್ಲಿಂದ ತೊಗೊಂಡು ನಾವು ಬಿತ್ತಿ ಈಗೆಲ್ಲ ತೆನೆ ಬಿಟ್ಟ ಸರ್.
ಅಂದ್ರ ಆ ರೈತ ಉತ್ಪಾದಕ ಸಂಘದಲ್ಲಿ ಎಲ್ಲಾ ತರದ ಸಿರಿಧಾನ್ಯಗಳ ಬೀಜಗಳನ್ನು ಕೊಡ್ತಾರ ರೈತರಿಗೆ.
ಹಾಂ, ಹೌದು ಸರ್. ಅವ್ರು ಎಲ್ಲ ಥರದ ಬೀಜಗಳು ಸಪ್ಲೈ ಮಾಡ್ಯಾರ ರೀ.
ಹಾ,
ಅದು ಸಿರಿಧಾನ್ಯ ಸಂಸ್ಥೆದವ್ರು ಎಲ್ಲ ರೈತ್ರಿಗೆ ಫ್ರೀಯಾಗಿ ಕೊಟ್ರು ರೀ ಅವು.
ಫ್ರೀಯಾಗಿ ಉಚಿತವಾಗಿ ಎಲ್ಲ ರೈತರಿಗೆ ಸಿರಿಧಾನ್ಯಗಳನ್ನ ಬೆಳೆಸ್ರಿ ರೈತರನ್ನ ಅಂತ ಕೊಟ್ಟಿದ್ದಾರೆ.
ಹಾಂ, ಉಚಿತವಾಗಿ ಕೊಟ್ಟು ಬೆಳೀರಿ ಅಂತ ಹೇಳಿ ಕೊಟ್ರು. ಹಾಂ, ಕೊಟ್ಟು ಕೊಟ್ಟಿದ್ದು
ಓಕೆ, ಅಂದ್ರ ಆ ರೈ ಸಂಘದಿಂದ ಈಗ ನಿಮ್ಗಷ್ಟೇ ಅಲ್ಲದೆ ಬೇರೆ ಬೇರೆ ನಿಮ್ಮ ರೈತರಿಗೆಲ್ಲ ಕೊಟ್ಟಿರ್ಬೋದಿಲ್ಲ ಆಳಂದಲ್ಲಿ?
ಸರ. ಸಂಘದಾಗ ಒಂದು ಎಂಟುನೂರು ಮಂದಿ ಮೆಂಬರ್ ರೀ.
ಓಕೆ
ಸುತ್ತ ಐದಾರು ಹಳ್ಳಿಗೆಲ್ಲ ಮೆಂಬರ್ ಅದಾರ ರೀ.
ಓಕೆ
ಅವರಿಗೆಲ್ಲ ಕರೆಸ್ಕೇಸಿಂದ ಇವು ಬೀಜಗಳೆಲ್ಲ ಕೊಟ್ರಿ ಅದು. ಅವರು ಬಿತ್ತಿ ನೀವು ಹೆಚ್ಚಾಗೋದು ನಿಮ್ಗೆ ಊಟ ಮಾಡಿ ಹೆಚ್ಚಾಗೋದು ತೊಗೊಂಬರ್ರಿ, ಈ ಸಂಘದಿಂದ ತೊಗೋತೀವಿ ಅಂತ ಹೇಳ್ಯಾರ ಸರ್.
ಓಕೆ. ಅಂದ್ರೆ ಅದಕ್ಕೆ ಅವ್ರು ಏನು ಅಕ್ಕಿ ಮಾಡ್ತಾರಂತ ಮತ್ತೆ ಡೈರೆಕ್ಟ್ ಮಾಡ್ತಾರಂತ ಸರ್?
ಇಲ್ಲ ಸರ್, ಈಗ ನಮ್ಮ ಸಂಘದಾಗ ಅಕ್ಕಿಗಳು ಮಾಡ್ತಾರೆ ರೀ.
ಓಕೆ, ಅಂದ್ರೆ ನಿಮ್ಮ ಹತ್ರ ಪ್ರೊಸೆಸಿಂಗ್ ಯೂನಿಟ್ನು ಐತಿ, ಮಷಿನ್ಗಳನ್ನು ಇದಾವೆ.
ಹಾಂ, ಹಾಂ, ಮಷಿನ್ಗಳು ಭೀ ಅದಾವೆ ರೀ.
ಓಕೆ
ಸ್ವಚ್ಛ ಮಾಡೋ ಮಷಿನ್ ಅದ, ಅಕ್ಕಿ ಮಾಡೋ ಮಷಿನ್ ಅದ, ಬ್ಯಾಳೆ ಒಡೆಯೋ ಮಷಿನ್ ಅದ.
ಓಕೆ
ಮತ್ತು ಎಣ್ಣೆ ಗಾಣ ಒಂದು ಬಂದದ ಸರ್. ಈಗ ಕೂಡಿಸ್ಬೇಕಾಗ್ಯದ, ಕೂಡಿಸ್ತೇವ್ರಿ ಒಂದು ಹದಿನೈದು ದಿವಸದಾಗ.
ಓಕೆ.
ಎಲ್ಲ ರೈತರದ್ದು ಗಾಣ ಭೀ ಹೊಡಿತೇವೆ ರೀ. ಮತ್ತು ನಾವು ಕುಸ್ಬಿ ತೊಗೊಂಡು ಎಣ್ಣೆ ಮಾಡಿ ಅದು ಸಪ್ಲೈ ಮಾಡ್ಬೇಕಂತ ವಿಚಾರ.
ಅಂದ್ರ ಈ ಮಷಿನ್ಗಳಾಗ್ಲಿ ಅದೊಂದಾಗ್ಲಿ ಇದು ಮಾಡಿ ಒಂದು ಅರೌಂಡ್ ಒಂದು ಎಂಟರಿಂದ ಒಂದು ಹತ್ತು ಹಳ್ಳಿಗಳ ರೈತರು ನಿಮ್ ಜೊತೆ ಇದಾರೆ ಈಗ. ಒಂದು ಎಂಟ್ನೂರು ಅಂದ್ರೆ ಬಹಳ ದೊಡ್ಡ ಸಂಖ್ಯೆ ಐತಿ.
ಹೌದು ಹೌದು ಸರ್. ಇಲ್ಲ, ಸುತ್ತ ಒಂದು ಆರು ಏಳು ಹಳ್ಳಿಗಳು ಸದಸ್ಯರೆಲ್ಲ ಮೆಂಬರ್ ಆಗ್ಯಾರ.
ಓಕೆ
ಅವ್ರು ಮೆಂಬರ್ ಆಗ್ಯಾರ. ಅವರು ಎಲ್ಲ ಇವೆಲ್ಲ ಬಿತ್ತಕ್ಕೆ ಭೀ ಕೊಟ್ಟಾರ ರೀ. ಅವ್ರು ಬಂದು ನಮಗೆಲ್ಲ ಪ್ರೋತ್ಸಾಹ ಭೀ ಮಾಡ್ತಾರೆ ರೀ.
ಓಕೆ
ಮತ್ತು ನಮ್ಮಲ್ಲಿ ಫರ್ಟಿಲೈಸರ ಎಣ್ಣೆ ಭೀ ಒಯ್ತಾರೆ ರೀ.
ಓಕೆ.
ಸಂಘದಿಂದ ಎಲ್ಲ ಕೊಡಿದ್ವಿ ಸರ್.
ಸೊ ಈಗ ಈಗ ನಿಮ್ಮ ಹೊಲದಲ್ಲಿ ನೀವು ಏನೇನು ಬೆಳೆಸಿದ್ರ ಸರ್? ಇದು ನವಣೆ ಮತ್ತು ಬಿಟ್ಟು ಮತ್ತೆ ಬೇರೆ ಬೇರೆ ಎಲ್ಲ ಬೆಳೆಗಳು?
ಸರ್, ನವಣೆ, ಶ್ಯಾಮೆ, ಬರಗ ಇವು ಮೂರು ಸಿರಿಧಾನ್ಯದಾಗ ಹಾಕಿದೇವೆ ರೀ.
ಹಾಂ ರೀ.
ಮತ್ತು ಕಳವಿ ಹಾಕಿದೇವೆ ರೀ, ಕರಿ ಕಳವಿ ಹಾಕಿದೇವೆ ರೀ, ತೊಗರಿ ಹಾಕಿದೇವೆ ರೀ, ಕಬ್ಬು ಹಚ್ಚಿದೆವು, ಉಳ್ಳಾಗಡ್ಡಿ ಹಚ್ಚಿದೆವು, ಪ್ರತಿಯೊಂದು ಮಾಡಿದೆವು ಸರ್ ಇಲ್ಲಿ.
ಓಕೆ ಓಕೆ ಓಕೆ. ತುಂಬ ಧನ್ಯವಾದ ಸರ್, ಭಾಳ ಒಳ್ಳೇದಾಯ್ತು ನಿಮ್ಮನ್ನ ಮೀಟಾಗಿ.